అమృతాభిషేకము.
అమ్మన్ని తల్లికి అమృతాభిషేకము మమ్మే.
ಸಾದಲಿಯಲ್ಲಿ ಮೂರನೇ ವರ್ಷದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ವಿಜೃಂಭಣೆಯಿಂದ ಆಯೋಜನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ಸಾದಲಿ ಗ್ರಾಮದಲ್ಲಿ ಮೂರನೇ ವರ್ಷದ tennis ball open cricket tournament ವಿಜೃಂಭಣೆಯಿಂದ ನಡೆಯಿತು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಅಮೆರಿಕದ ಟೆಕ್ಸಸ್ ಯೂನಿವರ್ಸಿಟಿಯಿಂದ ಹೈದರಾಬಾದ್ನಲ್ಲಿ ಇತ್ತೀಚೆಗೆ ಡಾಕ್ಟರೇಟ್ ಪಡೆದ ಕಾಂಗ್ರೆಸ್ ಮುಖಂಡರು ಆದ ಡಾಕ್ಟರ್ ವಿಶ್ವನಾಥ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಇವರು ಕಾಂಗ್ರೆಸ್ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾಜಿ ಎನ್ಎಸ್ಯುಐ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಹೆಸರು ಪಡೆದಿರುವ ಹಿನ್ನೆಲೆಯಲ್ಲಿ ಡಾಕ್ಟರೇಟ್ ಪಡೆದಿರುತ್ತಾರೆ. ಕಾರ್ಯಕ್ರಮದ ಆರಂಭದಲ್ಲಿ ಸಾದಲಿಯ ಹೃದಯ ಭಾಗದಲ್ಲಿರುವ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಬಳಿಕ ವಿಜೃಂಭಣೆ ಪಟಾಕಿ ಸಿಡಿಸಿ ಸಂಭ್ರಮಿಸಲಾಯಿತು. ಟೂರ್ನಮೆಂಟ್ನ ಫೈನಲ್ ಪಂದ್ಯಕ್ಕೆ ಡಾಕ್ಟರ್ ವಿಶ್ವನಾಥ್ ಅವರು ಟಾಸ್ ಹಾಕಿ ಅಧಿಕೃತ ಚಾಲನೆ ನೀಡಿದರು. ಪ್ರಥಮ ಬಹುಮಾನ 30,000 ರೂಪಾಯಿಗಳನ್ನು ರಾಯಲ್ ಕ್ರಿಕೆಟ್ ಕ್ಲಬ್ ಸಾದಲಿ ಗೆದ್ದು ಸಂಪಾದಿಸಿತು. ಎರಡನೇ ಬಹುಮಾನ 20,000 ರೂಪಾಯಿಗಳನ್ನು ಗೊಳ್ಳು ತಂಡ ಜಯಿಸಿತು. ಮೂರನೇ ಬಹುಮಾನ 5,000 ರೂಪಾಯಿಗಳನ್ನು ಜೂಲುಪಾಳ್ಯ ತಂಡ ಪಡೆದಿತು. ಫೈನಲ್ ಪಂದ್ಯದಲ್ಲಿ ಗೊಳ್ಳು ತಂಡ ನೀಡಿದ 60 ರನ್ ಗುರಿಯನ್ನು ಸಾದಲಿ ತಂಡ ಯಶಸ್ವಿಯಾಗಿ ಚೇಸ್ ಮಾಡಿ ಗೆಲುವಿನ ನಗೆ ಬೀರಿತು. ಟೂರ್ನಮೆಂಟ್ಗೆ ಮುಕ್ತಾಯದ ಗಳಿಗೆಯಲ್ಲಿ ಡಾಕ್ಟರ್ ವಿಶ್ವನಾಥ್ ಅವರು ವಿಜೇತ ತಂಡಗಳಿಗೆ ಬಹುಮಾನ ವಿತರಣೆ ಮಾಡಿದರು. ರಾಯಲ್ ಕ್ರಿಕೆಟ್ ಕ್ಲಬ್ ಆಯೋಜಕರಿಂದ ಡಾಕ್ಟರ್ ವಿಶ್ವನಾಥ್ ಅವರಿಗೆ ಬುದ್ಧನ ಪ್ರತಿಮೆಯನ್ನು ನೀಡಿ ಗೌರವಿಸಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ವಿಶ್ವನಾಥ್, ಕ್ರಿಕೆಟ್ ಆಟದ ಮೂಲಕ ಪ್ರತಿಯೊಬ್ಬರು ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಉಳಿಸಿಕೊಳ್ಳಬೇಕು. ಒಂದು ಹಳ್ಳಿಯಲ್ಲಿ ಸುಮಾರು 40 ತಂಡಗಳು ಭಾಗವಹಿಸಿದ್ದವು ಎಂಬುದು ಅತ್ಯಂತ ಗಣನೀಯ ಸಂಗತಿ. ಸಾದಲಿ ಗ್ರಾಮದಿಂದ ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಹುಟ್ಟಲಿ. ಬುದ್ಧ, ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಸಾಗಬೇಕು ಎಂದು ಆಶಯ ವ್ಯಕ್ತಪಡಿಸಿದರು. ಅದಲ್ಲದೆ ಇಡೀ ಸಾದಲಿಯಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ಇರುವಷ್ಟು ಬೇರೆ ಹಳ್ಳಿಗಳಲ್ಲಿ ಕಾಣಿಸುವುದಿಲ್ಲ ಎಂದು ಹೆಮ್ಮೆಪಟ್ಟು ಹೇಳಿದರು. ತಾವು ಟೂರ್ನಮೆಂಟ್ ಆಯೋಜಿಸಿದ ಸಾದಲಿ ಕ್ರಿಕೆಟ್ ಸಂಘ ಹಾಗೂ ಗ್ರಾಮಸ್ಥರ ಕಾರ್ಯಕ್ಷಮತೆಗೆ ಅವರು ಬೇಷರತ್ತಾಗಿ ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಅದ್ದೂರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ ಸಾದಲಿ ಗ್ರಾಮಸ್ಥರು ತಮ್ಮ ಗ್ರಾಮದ ಕೀರ್ತಿಯನ್ನು ಮತ್ತಷ್ಟು ಎತ್ತರಕ್ಕೆ ಎತ್ತಿದಂತಾಯಿತು. ಸುತ್ತಮುತ್ತಲಿನ ನೂರಾರು ಕ್ರೀಡಾಪಟುಗಳು ಹಾಗೂ ಪ್ರೇಮಿಗಳು ಈ ಪಂದ್ಯಾವಳಿಯನ್ನು ಆನಂದಿಸಿ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಆಂಜನಪ್ಪ, ನರಸಿಂಹಮೂರ್ತಿ, ಬಾಲು ಕುಮಾರ್, ಗೋವಿಂದರಾಜ್, DSP Balaji, Manjunath, Nagesh, Nagaraj, Ramakrishnappa, Bharat, Dodda Tirumalappa, Srinivas, Venkatesh, Krishnappa ಮೊದಲಾದವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Royal cricket club ಮೂರನೇ ವರ್ಷದ ಕ್ರಿಕೆಟ್ನ ಆಯೋಜನೆ ಮಾಡಿದ್ದೀರಾ, ತುಂಬಾ ಅದ್ಭುತವಾಗಿ ಆಯೋಜನೆ ಮಾಡಿದ್ದೀರಾ. ಸುಮಾರು ನಾನು ಕಂಡೆ ಶಿಡ್ಲಘಟ್ಟದಲ್ಲಿ ಸುಮಾರು ಒಂದು 75 ತಂಡಗಳೇನೋ ಬಂದಿತ್ತು. ಆ ಲೆಕ್ಕಾಚಾರದಲ್ಲಿ ನಾವು ಲೆಕ್ಕ ಹಾಕೊಂಡ್ರೆ ಸಾದ್ಲಿನ ಶಿಡ್ಲಘಟ್ಟನ ಮೀರ್ಸ್ಬಿಟ್ಟಿದೆ ಸಾದಲಿ.
ನಮ್ಮ ಯೋಗಿ ತಾಲೂಕು ಮಟ್ಟಕ್ಕೆ ಅವ್ರು ಮಾಡಿದ್ರು, ನೀವು ಹಳ್ಳಿ ಮಟ್ಟಕ್ಕೆ ಮಾಡಿ ತಾಲೂಕು ಮಟ್ಟನೇ ಮೀರ್ಸ್ಬಿಟ್ಟಿದ್ದೀರ. ವಾವ್ ವಾವ್, ತಾಲೂಕಲ್ಲಿ ಮಾಡಿ 75 ತಂಡ, ಸಾದಲಿಯಲ್ಲಿ ಮಾಡಿ 40 ತಂಡ. ಹೌದಪ್ಪ, ಹೌದು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ನನಗೆ ಬೆಳೀತಿರೋದು, ನೀವು ಬದುಕ್ತಿರೋದು ಅಂತಂದ್ರೆ ಕುರಿಗಳಂತಲ್ಲ, ಹುಲಿಗಳಂತೆ ಬದುಕಿ ಅಂತ ಯಾವತ್ತು ಅಂಬೇಡ್ಕರ್ ಹೇಳಿದ್ರು, ಅದೇ ರೀತಿ ಸಾದಲಿಯಲ್ಲಿ ಬೆಳೀತಿದ್ದೀರಾ, ಅದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಿದ್ಧಾಂತಗಳನ್ನ ನೀವೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕು. ನೀವೇ ಅಲ್ಲ, ಇಡೀ ಮನುಕುಲ ಏನಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತಗಳನ್ನ, ಅವರ ಸಂವಿಧಾನವನ್ನ ಅರಿತು ನಾವು ನಡಿಬೇಕಾದಂತ ಸ್ಥಿತಿ ಇವತ್ತು ಅಲ್ಲಿ ಮೊದಲಿನಿಂದನೂ ಬಂದಿದೆ, ಮುಂದೆನೂ ನಾವು ನಡ್ಸ್ಕೊಂಡು ಹೋಗ್ಬೇಕು. ಮುಂದೆ ಬರುವಂತ ಪೀಳಿಗೆ ಸಹಿತ ನಾವು ಅಂಬೇಡ್ಕರ್ ಸಿದ್ಧಾಂತಗಳನ್ನ ಕಲಿಸ್ಬೇಕು. ಯಾಕಂತಂದ್ರೆ ಇವತ್ತು ನಾವು ಬದುಕ್ತಾ ಇರೋದೇ ಅವರ ನೋವು, ಅವರ ಕಷ್ಟ, ಅವರು ಪಟ್ಟಂತ ಶ್ರಮದಿಂದಲೇ. ಹಾಗಾಗಿ ಯಾಕಂದ್ರೆ ಸರಿ, ನಾನು ಕೊನೆಯದಾಗಿ ನಿಮ್ಮಲ್ಲಿ ನಾನು ಬೇಡ್ಕೊಳ್ಳೋದೊಂದೇ, ಎಲ್ಲಾರನ್ನೂ ವಿದ್ಯಾವಂತರನ್ನು ಮಾಡ್ಬೇಕು. ಕ್ಷೇತ್ರದಲ್ಲಿ ಸಾದಲಿಯಲ್ಲಿ ಅಂಬೇಡ್ಕರ್ ಅವ್ರನ್ನ ಪ್ರೀತಿಸುವಷ್ಟು ಇನ್ನು ಯಾವ ಹಳ್ಳಿಯಲ್ಲೂ ನಾನು ನೋಡಿಲ್ಲ, ನೋಡೋದು ಇಲ್ಲ ನಾನು. ಹಾಗಾಗಿ ನನಗೆ ನನ್ನನ್ನು ಕರೆಸಿ ಗ್ರಾಮಸ್ಥರು, ಯುವಕರು, ಅನೇಕ ಮಂದಿ ಯುವಕರಿದ್ದಾರೆ, ಎಲ್ಲರ ಹೆಸರು ಮರ್ತ್ಬಿಟ್ಟಿದ್ದೀನಿ, ಕ್ಷಮೆ ಇರಲಿ, ಎಲ್ಲರ ಹೆಸರು ಮರ್ತ್ಬಿಟ್ಟಿದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ರಾಯಲ್ ಕ್ರಿಕೆಟ್ ಕ್ಲಬ್ ಸಾದಲಿ ವತಿಯಿಂದ ನಡೆದ 3 ದಿನಗಳಿಂದ ನಡೆದ ಕ್ರಿಕೆಟ್ ಟೂರ್ನಮೆಂಟು ಅತ್ಯುತ್ತಮವಾಗಿ ನಡೆದಿದೆ. ಸಾದಲಿಯಲ್ಲಿ ನಡೆದಿರುವ ಕ್ರಿಕೆಟ್ ಟೂರ್ನಮೆಂಟ್ಗೆ ಸಹಕರಿಸಿದ ಎಲ್ರಿಗೂ, ಎಲ್ಲ ಮುಖಂಡರಿಗೂ ಅನಂತವಾದ ಧನ್ಯವಾದಗಳು. ಮತ್ತು ಮೊದಲನೇ ಬಹುಮಾನವಾಗಿ ಸಾದಲಿ ಕ್ರಿಕೆಟ್ ಕ್ಲಬ್ ತಂಡವು ಜಯಗಳಿಸಿದೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಕ್ರಿಕೆಟ್
ಎರಡನೇದು
ನಡೆಯೋದಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಹಿರಿಯರು, ಕಿರಿಯರು, ಆಟಗಾರರಿಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಮತ್ತು ಅದು ಮುಂದಿನ ಭವಿಷ್ಯಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಎರಡನೇ ತಂಡ ಯಾವ ಊರು ಗೆದ್ದು ಸಣ್ಣ?
ಎರಡನೇ ತಂಡವಾಗಿ ಗೊಳ್ಳು ಕ್ರಿಕೆಟ್ ತಂಡವು ಜಯಗಳಿಸಿದೆ.
ಮೂರನೇದು?
ಮೂರನೇದು ಬಂದು ಜೂಲ್ಪಳ್ಳಿಯ ಕ್ರಿಕೆಟ್ ತಂಡ ಮೂರನೇ ಬಹುಮಾನವಾಗಿ ಜಯಗಳಿಸಿದೆ. ಈ ಟೂರ್ನಮೆಂಟ್ಗೆ ಸಹಕರಿಸಿದ ಡಾಕ್ಟರ್ ವಿಶ್ವನಾಥ್ ಅಣ್ಣವರು, ಉದಯವಾಣಿ ಪತ್ರಿಕಾ ಮಿತ್ರರಾದ ರಾಮದಾಸ್ ಅಣ್ಣವರು, ಆಮೇಲೆ ಮೈತ್ರಿ ಲೋಕೇಶ್ ಅಣ್ಣ ಅವರಿಗೆ ಧನ್ಯವಾದಗಳು ಮತ್ತು ನಮ್ಮ ಶಿವಕುಮಾರ್ ಅಣ್ಣ ಅವರಿಗೆ ಅನಂತವಾದ ಧನ್ಯವಾದಗಳನ್ನು ಈ ಟೈಮಲ್ಲಿ ಹೇಳಕ್ಕೆ ಬಯಸುತ್ತೇವೆ.
ಹೊಡೆದಿದ್ದಾರೆ, ನೋಡ್ಬೇಕು. ಒಳ್ಳೆ ಕ್ಷೇತ್ರ ರಕ್ಷಣೆಯಲ್ಲಿ ಒಂದು ರನ್ ಮಾತ್ರ ಕೊಟ್ಟಿದೆ ಅಲ್ಲಿ. 3 ರನ್ ಆಗುವ ಸಂಭವ ಕಾದು ನೋಡ್ಬೇಕು. ಕೀಪರ್ ಇಲ್ಲ ಅಲ್ಲಿ.
3 runs. 3 runs. ಮತ್ತೊಂದು ಮಿಸ್ಫೀಲ್ಡ್ ಅಲ್ಲಿ 4 ರನ್ನು. ಫಸ್ಟ್ ಬಾಲ್ 4 ರನ್ನು. ಎಂತ running, running within the big. No ball, no ball, no ball, big blow, no ball. Game ಅಲ್ಲಿ ಮತ್ತೆ ತಿರುಗಿ ಬಂದಿರೋದಿಲ್ಲಿ ರಾಯಲ್ ಕ್ರಿಕೆಟ್ ಕ್ಲಬ್. ಎಂತ ಬಾರಿ ಇದು, no ball.
ಉತ್ತಮ ನಿರ್ಣಯ. 4.
1 + 4. ಒಂದ್ ಬಾಲ್, ಇನ್ನು ಒಂದ್ ಬಾಲ್ ಹಾಕ್ದೇನೆ 5 ರನ್.
ಗ್ರಾಮಸ್ಥರಿಂದ ಉತ್ತಮ ಪ್ರೋತ್ಸಾಹ ನೀಡ್ತಾ ಇದೆ ಬ್ಯಾಟ್ಸ್ಮನ್ ಅವರಿಗೆ. ಎರಡನೇ ಸ್ಥಾನ.
ಫುಲ್ ಟಾಸ್ ಬಾಲ್ ಹೊಡೆಯುವ ಯತ್ನದಲ್ಲಿ ಕೇವಲ ಒಂದೇ ಒಂದು ಅದ್ಭುತವಾದ ಫೀಲ್ಡಿಂಗ್ ಇಲ್ಲಿ.
9 ಓವರ್ಗಳ ಸಾಧಾರಣ ಮೊತ್ತ ಅಲ್ಲ, ಅದನ್ನು ಕೇವಲ 4 ಓವರ್ಗಳಲ್ಲಿ ಹೊಡೆದು ಯಶಸ್ಸು ಸಾಧಿಸಿದ್ದಾರೆ. 4. ಅವರಿಗೆ ಸಾಧನೆ ಗ್ರಾಮಸ್ಥರಿಂದ ಒಂದು ಚಿಕ್ಕ ಉಡುಗೊರೆ, ಬುದ್ಧರವರ ವಿಗ್ರಹ ನೀಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಅಂತ ಹೇಳಿದರೆ ಸಾಧನೆ ತಂಡ.